ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಧಾರ್ಮಿಕ ಪ್ರತೀಕವಾದಂತಹ ಜನಿವಾರಕ್ಕೆ ಆದಂತಹ ಅಪಮಾನವನ್ನು ಖಂಡಿಸಿ ಇಂದು ಸಂಕೇಶ್ವರ ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೆ ಪಾದಯಾತ್ರೆ ಮಾಡುವುದರ ಮೂಲಕ ಸಂಕೇಶ್ವರ ಬ್ರಾಹ್ಮಣ ಸಮಾಜದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಅದಾದ ಬಳಿಕ ಉಪ ತಹಸೀಲ್ದಾರ್ ಅವರು ಬಂದು ಬ್ರಾಹ್ಮಣ ಸಮಾಜದ ಮನವಿ ಸ್ವೀಕರಿಸಿ ಈ ಮನವಿ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದರು. ಇನ್ನು ಸಮಾಜದ ಮುಖಂಡರಾದಂತಹ ಕಾಶಿನಾಥ ಒಡೆಯರವರು ಮಾಧ್ಯಮಗಳ ಮುಂದೆ ಮಾತನಾಡಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸಂಕೇಶ್ವರ ನಗರದ ಸಮಸ್ತ ಬ್ರಾಹ್ಮಣ ಸಮಾಜದ ನಾಗರಿಕರು ಮತ್ತು ಮುಖಂಡರು ಉಪಸ್ಥಿತರಿದ್ದರು. Bureau report, Focus TV Digital, Sankeshwar.
ಖಂಡಿಸುತ್ತೇವೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸಿ, ಯಾರು ಈ ಕೃತ್ಯದಲ್ಲಿ ಭಾಗವಹಿಸಿದ್ದರು ಅವರೆಲ್ಲರಿಗೂ ಒಂದು ಶಿಕ್ಷೆಯನ್ನು ಸರ್ಕಾರ ಕೊಡಿಸಬೇಕು. ಮತ್ತು ಈ ರೀತಿಯಾದಂಥ ಒಂದು ವರ್ತನೆ, ಒಂದು ಧರ್ಮವನ್ನು ಅವಮಾನಿಸೋದಕ್ಕೆ ಮಾಡಿದಂಥ ವರ್ತನೆ ಪುನರಾವರ್ತನೆ ಆಗಬಾರದಂಥ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಳಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಉಪ ತಹಶೀಲ್ದಾರರು ಸಂಕೇಶ್ವರ ಅವರಿಗೆ ಸಂಕೇಶ್ವರ ಬ್ರಾಹ್ಮಣ ಸಮಾಜ ವತಿಯಿಂದ ಇವತ್ತು ಒಂದು ಸರಪಳಿ ಪ್ರತಿಭಟನೆಯನ್ನು ಮಾಡಿ ಈ ಮೂಲಕ ಅವರಿಗೆ ಮನವಿಯನ್ನು ಕೊಡುತ್ತಿದ್ದೇವೆ.